ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ವೈದ್ಯಾಧಿಕಾರಿಗಳಿಗೆ ಬೇಕೇ ಬೇಕು.
ಮೈಸೂರು ಜಿಲ್ಲೆಯ ಹುಣಸೂರು ತಾಲೂಕಿನ ಬಿಳಿಕೆರೆ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಸರಿಯಾಗಿ ಚಿಕಿತ್ಸೆ ನೀಡುತ್ತಿಲ್ಲ ಎಂಬ ದೂರು ಕೇಳಿಬರುತ್ತಿದ್ದು, ಇದರ ಹಿನ್ನೆಲೆಯಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಮುಖಂಡರು ಆಸ್ಪತ್ರೆಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಇದೇ ವೇಳೆ ಮಾತನಾಡಿದ ತಾಲೂಕು ಅಧ್ಯಕ್ಷ ಜಯರಾಮ್ ಅವರು, ದಿನದ 24 ಗಂಟೆ ಆಸ್ಪತ್ರೆ ತೆರೆದಿರುತ್ತದೆ, ಆದರೆ ರೋಗಿಗಳು ಬಂದರೆ ಮೈಸೂರಿಗೆ ಕಳಿಸುತ್ತಾರೆ ಎಂದು ಇಲ್ಲಿಯ ಡಾಕ್ಟರ್ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಮೈಸೂರು ಜಿಲ್ಲಾ ಅಧ್ಯಕ್ಷ ರಫೀವುಲ್ಲಾ, ಮೈಸೂರು ಜಿಲ್ಲಾ ಗೌರವ ಅಧ್ಯಕ್ಷ ಅಬ್ದುಲ್ ಶುಕೂರ್ ಗುರ್ಜಿ, ರೈತ ಮುಖಂಡ ಪೆಂಜಳ್ಳಿ ನಾಗರಾಜೇಗೌಡ, ತಾಲೂಕು ಅಧ್ಯಕ್ಷರಾದ ಜಯರಾಮ್ ಗೌಡ, ಬಿಳಿಕೆರೆ ಹೋಬಳಿ ಅಧ್ಯಕ್ಷ ಮರುಸ್ವಾಮಿ, ಉಪಾಧ್ಯಕ್ಷರಾದ ರಾಮನಾಯಕ, ಗೌರವ ಅಧ್ಯಕ್ಷರಾದ ಈಶ್ವರೇಗೌಡ, ತಾಲೂಕು ಮಹಿಳಾ ಅಧ್ಯಕ್ಷೆ ಮರುತಾಯಮ್ಮ, ತಾಲೂಕು ಮಹಿಳಾ ಉಪಾಧ್ಯಕ್ಷೆ ಸಣ್ಣ ಪುಟ್ಟಮ್ಮ ಸೇರಿದಂತೆ ಹಲವು ರೈತ ಮುಖಂಡರು, ಕಾರ್ಯಕರ್ತರು.
ವರ್ಷದಿಂದನೂ ನಾವು ಲೆಟರ್ ಬರೀತಾನೆ ಇದ್ದೀವಿ.
ಈಗ ನಿನ್ನೆ ಮೊನ್ನೆದಲ್ಲ ಇದು, 3 ವರ್ಷದಿಂದ ನಿಮ್ಮ ಇಲಾಖೆಯವರು ಹಂಗಂದ್ರೆ ಬಿಳಿಕೆರೆ ಪ್ರಾಥಮಿಕ ಆರೋಗ್ಯ ಕೇಂದ್ರನ ಕಡೆ ಕಾಣಿಸ್ತಾ ಇದ್ದಾರಾ ನಿಮ್ಮ ಅರ್ಥ?
ಅದೆಲ್ಲ ನಾವು
ಮತ್ತೆ ಈಗ ಸರ್, 3 ವರ್ಷದಿಂದ ಒಬ್ಬ ಸಿಬ್ಬಂದಿ ವರ್ಗದವ್ರು ನೀವು ಮೈಸೂರಿಗೆ ಕರ್ಕೊಂಡು ಹೋಗಿ ಅಂತಂದ್ರೆ ಮೊದಲನೇ ಆದ್ಯತೆ ನೀವೇನು ಕೊಟ್ಟಂಗಾಯ್ತು ರೈತರೇ ಬಂದಂತ ಪೇಷಂಟ್ಗಳಿಗೆ?
ನಾವಿದ್ದಾಗ ಎಲ್ಲವನ್ನೂ ಮಾಡೇ ಮಾಡ್ತೀವಿ.
ಸರ್, ನೀವು ಇದ್ದಾಗ ಮಾಡಿದಿರಿ. ನಿಮ್ಮ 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 ಸಹವರ್ತಿಗಳಾಗ್ಲಿ, ನಿಮ್ಮಿಂದ ಕೆಳಗಡೆ ಕೆಲಸ ಮಾಡುವಂತ ನರ್ಸ್ಗಳಾಗ್ಲಿ, ಡಾಕ್ಟರ್ಗಳಾಗ್ಲಿ, ಅವರ ವೃತ್ತಿ ಏನು?
ಅವರು ಡಾಕ್ಟರ್ ಹೇಳಿದ್ದನ್ನ ಫಾಲೋ
ಮಾಡಬೇಕು. ಹೌದು, ನಿಜ, ಹೌದು ಹೌದು, ಖಂಡಿತ.
ಅಷ್ಟೇ.
ಹೌದು.
ಅವರು ಇವಾಗ ಇಲ್ಲಿರೋದು ಒಬ್ಬರೇ ಒಬ್ಬರು ಡಾಕ್ಟರ್, ನಾನೊಬ್ಬನೇ. ಅರ್ಥ ಆಯ್ತಾ ಸರ್? ನಮಗೆ ಡ್ಯೂಟಿ ಟೈಮು 9 to 4:30 ನಾವು ಡ್ಯೂಟಿ ಮಾಡ್ತೀವಿ.
Adivasi Giribabu Kalasena herbal hair oil. ಉದ್ದನೆಯ ತಲೆಕೂದಲು ಬೆಳೆಯಲು, ಬೋಳು ತಲೆಯಲ್ಲಿ ಮತ್ತೆ ಕೂದಲು ಹುಟ್ಟಲು, ತಲೆಕೂದಲು ಉದುರುವಿಕೆಗೆ Adivasi Giribabu Kalasena herbal hair oil. Hunsur taluk, 1ನೇ ಪಕ್ಷಿರಾಜಪುರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7259291372, 7259291332.